ಗೆಳೆಯರೇ ಮತ್ತು ಗೆಳತಿಯರೇ, ತಂದೆ ತಾಯಿ ಮಾಡಿದ ತಪ್ಪಿಗೆ ಶಿಕ್ಷೆನ, ಪಾಪಕ್ಕೆ ಪ್ರಾಯಶ್ಚಿತ್ತನ ಮಕ್ಕಳು ಅನುಭವಿಸಬೇಕಾಗುತ್ತಂತೆ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ವಿನೋದ್ ಪ್ರಭಾಕರ್. ಈ ವಿನೋದ್ ಪ್ರಭಾಕರ್ ಟೈಗರ್ ಪ್ರಭಾಕರ್ ಮಗನಾಗಿ ಹುಟ್ಟಿ ಚಿನ್ನದ ಸ್ಪೂನ್ನೇ ಬಾಯಲ್ಲಿಟ್ಟುಕೊಂಡು ಬೆಳೆದು ಇವತ್ತಿನ ದಿನ ಸೂಪರ್ ಸ್ಟಾರ್ ಆಗಿ ಮೆರೆಯಬೇಕಾಗಿತ್ತು. ಆದ್ರೆ ಆಗಿದ್ದೇನು, ಈತ ಸಿನಿಮಾ ಇಂಡಸ್ಟ್ರಿಗೆ ಬರುವ ಮೊದಲೇ ಪ್ರಭಾಕರ್ ಸತ್ತೋಗಿ ಇವತ್ತು ಯಾರ ಸಪೋರ್ಟ್ ಇಲ್ಲದೆ ನಟಿಸಿದ ಎಲ್ಲಾ ಸಿನಿಮಾನು ಫ್ಲಾಪ್ ಆಗಿ ಮೊನ್ನೆ ಮೊನ್ನೆ ಇವರು ಹೀರೋ ಆಗಿ ನಟಿಸಿದ ಮಹಾದೇವ ಸಿನಿಮಾ ಚೆನ್ನಾಗಿದ್ರು ಥಿಯೇಟರ್ ಅವರು ಆ ಸಿನಿಮಾನ ತೆಗೆದು ಹಾಕುತ್ತಾ ಇದ್ದುದರಿಂದ ವಿನೋದ್ ಬೀದಿಗೆ ಬಂದು ಈಗ ಮಾಲ್ಗಳ ವಿರುದ್ಧ, ಥಿಯೇಟರ್ ಅವರ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಅಸಲಿಗೆ ನಡೆಯುತ್ತಿರೋದಾದ್ರೂ ಏನು? ವಿನೋದ್ ಪ್ರಭಾಕರ್ ಜೀವನ ಈ ಪರಿ ಹಾಳಾಗಿದ್ದಾದ್ರೂ ಯಾಕೆ? ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸಣ್ಣ ಜಿಮ್ ನಲ್ಲಿ ವರ್ಕೌಟ್ ಮಾಡಿಕೊಂಡು ಬಾಡಿ ಬಿಲ್ಡರ್ ಆಗಿದ್ದ ಪ್ರಭಾಕರ್ ಸೂಪರ್ ಸ್ಟಾರ್ ಆಗಿದ್ದೇಗೆ? ಜೈಮಾಲಾ ಮತ್ತು ಪ್ರಭಾಕರ್ ಸಂಬಂಧ ಮುರಿದು ಬೀಳಲು ಕಾರಣ ಯಾರು? rajkumar ಪ್ರಭಾಕರ್ಗೆ ಆಗುತ್ತಿದ್ದಂತಹ ಅವಮಾನವನ್ನ ತಪ್ಪಿಸಿದ್ದಾದ್ರೂ ಹೇಗೆ? ತನಗಿಂತ 35 ವರ್ಷ ಚಿಕ್ಕ ವಯಸ್ಸಿನ ಮಗಳ ವಯಸ್ಸಿನ ಹುಡುಗಿ ಜೊತೆ ಪ್ರಭಾಕರ್ ಮದುವೆ ಆಗಿದ್ದಾದ್ರೂ ಯಾಕೆ? ಹುಡುಗಿರ ಶೋಕಿಗೆ ಬಿದ್ದು ಪ್ರಭಾಕರ್ ತಾನು ಸಂಪಾದನೆ ಮಾಡಿದ ಕೋಟಿ ಕೋಟಿ ಹಣನ ಕಳೆದುಕೊಂಡ್ರ? ವಿನೋದ್ ಪ್ರಭಾಕರ್ ಹೆಂಡತಿ ಹಿನ್ನೆಲೆ ಆದ್ರೂ ಏನು ಎಂಬ ಎಲ್ಲ ಆಸಕ್ತಿ ಭರಿತ ಕುತೂಹಲಕಾರಿ ರಹಸ್ಯದಾಯಕ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ, ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ವಿನೋದ್ ಪ್ರಭಾಕರ್ ಹುಟ್ಟಿದ್ದು 1980ನೇ ಇಸ್ವಿ ಡಿಸೆಂಬರ್ 3ನೇ ತಾರೀಕು ಬೆಂಗಳೂರಿನಲ್ಲಿ. ತಂದೆ ಟೈಗರ್ ಪ್ರಭಾಕರ್, ತಾಯಿ ಮೇರಿ ಅಲ್ಫಾನ್ಸಾ. ಇನ್ನು ಈ ವಿನೋದ್ ಪ್ರಭಾಕರ್ ತಂದೆ ಟೈಗರ್ ಪ್ರಭಾಕರ್ ಕನ್ನಡದ ಪ್ರಖ್ಯಾತ ಸ್ಟಾರ್ ನಟ ಮತ್ತು ಒಂದು ಕಾಲದ ಸೂಪರ್ ಸ್ಟಾರ್ ಆಗಿದ್ದು, ಬೆಂಗಳೂರಿನ ಒಂದು ಬಡ ಕ್ರಿಶ್ಚಿಯನ್ ಫ್ಯಾಮಿಲಿಯಲ್ಲಿ ಜನಿಸಿ ತುಂಬಾ ಚಿಕ್ಕ ವಯಸ್ಸಿನಲ್ಲೇ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಆರಂಭದಲ್ಲಿ ವಿಲನ್ ಪಾತ್ರಗಳಲ್ಲಿ ನಟಿಸುತ್ತಾ ನಂತರ ದೊಡ್ಡ ನಟರಾಗಿ ಬೆಳೆದಿದ್ರು. ಈ ಪ್ರಭಾಕರ್ಗೆ ಚಿಕ್ಕ ವಯಸ್ಸಿನಿಂದಲೇ ಬಾಡಿ ಬಿಲ್ಡಿಂಗ್ ಮಾಡೋದು, ಜಿಮ್ಗೆ ಹೋಗೋದು ಅಂದ್ರೆ ತುಂಬಾನೇ ಆಸಕ್ತಿ ಇದ್ದುದರಿಂದ ತಾವಿದ್ದ ಏರಿಯಾದ ಜಿಮ್ಗೆ ಸೇರಿ ಅಲ್ಲಿ ಚೆನ್ನಾಗಿ ವರ್ಕೌಟ್ ಮಾಡುತ್ತಾ ಒಳ್ಳೆ ಬಾಡಿ ಬೆಳೆಸಿ ಹಲವಾರು ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ಗಳಲ್ಲಿ ಕೂಡ ಭಾಗವಹಿಸಿ ಪ್ರಶಸ್ತಿಗಳನ್ನ ಗೆದ್ದಿದ್ರು. ಇನ್ನು ಇದೇ ಸಂದರ್ಭದಲ್ಲಿ ಸ್ನೇಹಿತರೊಬ್ಬರ ಮದುವೆ ಫಂಕ್ಷನ್ ಇದ್ದುದರಿಂದ ಪ್ರಭಾಕರ್ ಅಲ್ಲಿಗೆ ಹೋಗಿ ಫ್ರೆಂಡ್ಸ್ಗಳ ಜೊತೆ ಸೇರಿ ಚೆನ್ನಾಗಿ ಮಜಾ ಮಾಡಿ ಕುಡಿದು ರಾತ್ರಿ ಹೊತ್ತು ವಾಪಸ್ ಮನೆಗೆ ಬರಬೇಕಾದ್ರೆ ಆ ಕಾಲದಲ್ಲಿ ಬೀದಿ ದೀಪಗಳ ವ್ಯವಸ್ಥೆ ಬೇರೆ ಬೆಂಗಳೂರಿನಲ್ಲಿ ಸರಿಯಾಗಿ ಇಲ್ಲದೆ ಇದ್ದುದರಿಂದ ಆಕ್ಸಿಡೆಂಟ್ ಆಗಿ ಪ್ರಭಾಕರ್ ಕಾಲಿಗೆ ಸಣ್ಣದಾಗಿ ಪೆಟ್ಟಾಗಿ ಮೂಳೆ ಮುರಿದು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಸೇರಿದರಾದ್ರೂ ಸಂಪೂರ್ಣವಾಗಿ ಆ ಸಮಸ್ಯೆಯಿಂದ ಗುಣಮುಖರಾಗಲು ಆಗಿರಲಿಲ್ಲ. ಆದ್ರೆ ಆಗ ತುಂಬಾನೇ ಚಿಕ್ಕ ವಯಸ್ಸಾಗಿದ್ರಿಂದ ಅದ್ರ ಬಗ್ಗೆ ಎಲ್ಲ ಪ್ರಭಾಕರ್ ತಲೆಯನ್ನೇ ಕೆಡಿಸಿಕೊಳ್ಳದೆ ಜಿಮ್ಮು, ಬಾಡಿ ಬಿಲ್ಡಿಂಗ್ ಅಂತ ದೇಹ ದಂಡಿಸುತ್ತಾ ಇರುವಂತಹ ಸಂದರ್ಭದಲ್ಲೇ ಆಗಿನ ಕಾಲದ ಕನ್ನಡದ ಪ್ರಖ್ಯಾತ ಸಿನಿಮಾ ನಿರ್ದೇಶಕ ಗೀತಪ್ರಿಯ ಅವರು ತಾವು ಆಗ ಹೊಸದಾಗಿ ನಿರ್ದೇಶನ ಮಾಡುತ್ತಿದ್ದಂತಹ ತಮ್ಮ ಕಾಡಿನ ರಹಸ್ಯ ಎಂಬ ಸಿನಿಮಾದಲ್ಲಿ ವಿಲನ್ ಪಾತ್ರದಲ್ಲಿ ನಟಿಸಲು ಕಟ್ಟುಮಸ್ತಾದ ಒಬ್ಬ ಯುವಕ ಬೇಕಾಗಿದ್ದುದರಿಂದ ಆ ಕಾಲದ ಸಿನಿಮಾ ಮ್ಯಾನೇಜರ್ಗಳು ಲೋಕಲ್ ಅಲ್ಲಿದ್ದ ಜಿಮ್ಗಳಿಗೆ ಭೇಟಿ ನೀಡುತ್ತಿದ್ದಾಗ ಅಲ್ಲಿ ಅವರ ಕಣ್ಣಿಗೆ ಈ ಪ್ರಭಾಕರ್ ಬಿದ್ದು ಈತನ ದೇಹ 6 ಅಡಿ ಎತ್ತರದ ಕಟ್ಟುಮಸ್ತಾದ ಮೈಕಟ್ಟು ಆ ಮ್ಯಾನೇಜರ್ಗಳಿಗೆ ಇಷ್ಟ ಆಗಿ ಗೀತಪ್ರಿಯ ಅವರಿಗೆ ಈ ಪ್ರಭಾಕರ್ನ ಪರಿಚಯ ಮಾಡಿಸಿದ್ರು. ಇನ್ನು ಆಗಿನ ಕಾಲದಲ್ಲಿ ಈ ರೀತಿ ಬಾಡಿ ಬಿಲ್ಡಿಂಗ್ ಮಾಡುತ್ತಿದ್ದವರ ಸಂಖ್ಯೆ ಬಹಳ ಕಡಿಮೆ ಇದ್ದುದರಿಂದ, ಜೊತೆಗೆ ಪ್ರಭಾಕರ್ ಕೂಡ ತುಂಬಾ ಕಟ್ಟುಮಸ್ತಾಗಿದ್ದುದರಿಂದ ತಾವು ನಿರ್ದೇಶನ ಮಾಡುತ್ತಿದ್ದ ಸಿನಿಮಾದಲ್ಲಿ ಗೀತಪ್ರಿಯ ಪ್ರಭಾಕರ್ಗೆ ವಿಲನ್ ಪಾತ್ರದಲ್ಲಿ ನಟಿಸುವ ಅವಕಾಶ ಕೊಟ್ಟು ನಂತರ ಆ ಸಿನಿಮಾ ರಿಲೀಸ್ ಆಗಿ ತಕ್ಕ ಮಟ್ಟಿಗೆ ಹಿಟ್ಟಾಗಿದ್ದರಿಂದ ಈ ಸಿನಿಮಾ ನಂತರ ಪ್ರಭಾಕರ್ಗೆ ಒಂದರ ಹಿಂದೆ ಒಂದರಂತೆ ಸಿನಿಮಾಗಳಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಪ್ರಭಾಕರ್ ಫುಲ್ ಬ್ಯುಸಿಯಾಗಿ ಹೋದ್ರು. ಇಷ್ಟೆಲ್ಲ ಬ್ಯುಸಿ ಆದ್ರೂ ಕೂಡ ಬಡ ಕುಟುಂಬದಿಂದ ಬಂದ ಪ್ರಭಾಕರ್ ಸಿನಿಮಾ ಸಂಭಾವನೆ ಬಗ್ಗೆ ಆಗಲಿ ತನ್ನ ಪಾತ್ರದ ಬಗ್ಗೆ ಆಗಲಿ ಅತಿಯಾಗಿ ತಲೆಯನ್ನೇ ಕೆಡಿಸಿಕೊಳ್ಳುತ್ತಿರಲಿಲ್ಲವಾದ್ದರಿಂದ ಆಗೋ ಈಗೋ ಸಿನಿಮಾದಲ್ಲಿ ಕೊಡುವ ಹಣ ಅವತ್ತಿನ ಖರ್ಚಿಗಾದ್ರೆ ಸಾಕು ಅಂತ ಅಂದುಕೊಳ್ಳುತ್ತಾ ಇದ್ದುದರಿಂದ ಇದನ್ನೇ ತಮ್ಮ ಲಾಭಕ್ಕೆ ಬಳಸಿಕೊಂಡ ಆಗಿನ ಕಾಲದ ಸಿನಿಮಾ ನಿರ್ದೇಶಕರು ಮತ್ತು ನಿರ್ಮಾಪಕರು ಪ್ರಭಾಕರ್ಗೆ ತುಂಬಾನೇ ಕಡಿಮೆ ಸಂಭಾವನೆ ಕೊಡ್ತಾ ಇದ್ರು. ಈ ಕಾರಣದಿಂದನೇ ಪ್ರಭಾಕರ್ ಆ ದಿನಗಳಲ್ಲಿ ಪುಣ್ಯಪುರುಷ, ಕಳ್ಳರ ಕಳ್ಳ, ಪರೋಪಕಾರಿ, ತ್ರಿವೇಣಿ ಅಂತ ಚಿತ್ರರಂಗಕ್ಕೆ ಬಂದ ಕೆಲವೇ ವರ್ಷಗಳಲ್ಲಿ 50ಕ್ಕಿಂತ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ನಟಿಸಿದ್ದರಾದ್ರೂ ಅದರಲ್ಲಿ ಹೇಳಿಕೊಳ್ಳುವಂತಹ ಒಂದೇ ಒಂದು ಪಾತ್ರನೂ ಇರಲಿಲ್ಲ. ಒಳ್ಳೆ ಹಣ ಕೂಡ ಆ ಸಿನಿಮಾಗಳಿಂದ ಇವರಿಗೆ ಸಿಕ್ಕಿರಲಿಲ್ಲ. ಈ ರೀತಿ ಆಗೋ ಈಗೋ ಜೀವನ ನಡೆಯುತ್ತಿದ್ದಾಗಲೇ rajkumar ಅವರು ಹೀರೋ ಆಗಿ ನಟಿಸುತ್ತಿದ್ದ ಮಯೂರ ಎಂಬ ಅದ್ದೂರಿ ಸಿನಿಮಾ ಒಂದು ಆರಂಭವಾಗಿ ಆ ಸಿನಿಮಾ ಒಂದು ಐತಿಹಾಸಿಕ ಸಿನಿಮಾ ಆಗಿದ್ದರಿಂದ ಡಾಕ್ಟರ್ rajkumarಗೆ ಸಮನಾಗಿ ಕುಸ್ತಿ ಮಾಡುವಂತಹ ಪಾತ್ರಕ್ಕೆ ಪ್ರಸಿದ್ಧ ನಟ ಬೇಕಾಗಿದ್ದುದರಿಂದ ಆ ಪಾತ್ರಕ್ಕೆ ಬೇರೆ ಭಾಷೆಯ ಒಳ್ಳೆ ವಿಲನ್ಗಳಿಗಾಗಿ ಆಗಿನ ಆ ಸಿನಿಮಾ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ಗಳು ಹುಡುಕುತ್ತಾ ಇದ್ದುದರಿಂದ ಇದನ್ನೆಲ್ಲ ನೋಡುತ್ತಿದ್ದಂತಹ rajkumar ಅವರು ಬೇರೆ ಭಾಷೆಯ ನಟರಿಗೆ ಯಾಕೆ ಹುಡುಕ್ತೀರಾ, ಪ್ರಭಾಕರ್ಗೆ ಈ ರೋಲ್ ಕೊಡಿ ಅಂತ ಹೇಳಿದ್ದರಿಂದ ಅಣ್ಣವರ ಮಾತಿಗೆ ಅವರು ಎದುರು ಹೇಳಲಾಗದೆ ಪ್ರಭಾಕರ್ ಅವರಿಗೆ ಆ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ರು. ಇನ್ನು ನಂತರ ಆ ಮಯೂರ ಸಿನಿಮಾದಲ್ಲಿ ಪ್ರಭಾಕರ್ ಅದ್ಭುತವಾಗಿ ಕೂಡ ನಟಿಸಿ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದ್ದರಿಂದ ಅಲ್ಲಿವರೆಗೆ ಕೇವಲ ಸಿನಿಮಾದಲ್ಲಿ 5ರಿಂದ 10 ನಿಮಿಷಗಳ ತನಕ ಬಂದು ಫೈಟ್ ಮಾಡಿ ಹೋಗುವ ಪಾತ್ರಗಳಲ್ಲಿ ಪ್ರಭಾಕರ್ ನಟಿಸ್ತಾ ಇದ್ರು. ಆದ್ರೆ ಅಲ್ಲಿಂದ ಆಚೆಗೆ ಎಲ್ಲಾ ನಿರ್ದೇಶಕರ ಕಣ್ಣು ಪ್ರಭಾಕರ್ ಮೇಲೆ ಬಿದ್ದು ತಮ್ಮ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳನ್ನೇ ಕೊಡಲು ಆರಂಭಿಸಿ Olavu Geluvu, Shankar Guru, operation diamond rocket ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಪ್ರಭಾಕರ್ ನಟಿಸುತ್ತಾ ಇದ್ದಾಗಲೇ ಆಗ ತಾನೇ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದ ಆಗಿನ ಕಾಲದ ಯುವ ನಟರಾದಂತಹ ವಿಷ್ಣುವರ್ಧನ್, ಅಂಬರೀಷ್ ಕೂಡ ಪ್ರಭಾಕರ್ಗೆ ತಮ್ಮ ಸಿನಿಮಾಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳಲ್ಲಿ ನಟಿಸುವಂತಹ ಅವಕಾಶ ಕೊಟ್ಟು ಅಂಬರೀಷ್ ಜೊತೆ ಪ್ರಭಾಕರ್ಗೆ ಒಳ್ಳೆ ಸ್ನೇಹ ಅನ್ನುವುದು ಶುರುವಾಗಿ ಮೇನ್ ವಿಲನ್ ರೋಲ್ಗಳೆಲ್ಲ ಈತನನ್ನ ಹುಡುಕಿಕೊಂಡು ಬರಲು ಆರಂಭಿಸಿದ್ವು. ಇನ್ನು ಈ ರೀತಿ ಎಲ್ಲ ಚೆನ್ನಾಗಿಯೇ ನಡೆಯುತ್ತಿದ್ದಾಗಲೇ ಆಗಿನ ಕಾಲದಲ್ಲಿ ಕಾಡಿನ ಪ್ರಾಣಿಗಳನ್ನ ಸಿನಿಮಾ ಶೂಟಿಂಗ್ ಸೆಟ್ ನಲ್ಲಿ ಬಳಸುತ್ತಾ ಇದ್ದುದರಿಂದ ಈ ರೀತಿ ಕಾಡಿನ ಪ್ರಾಣಿಗಳನ್ನ ಸಿನಿಮಾಗಳಲ್ಲಿ ಬಳಸಲು ಯಾವುದೇ ರೂಲ್ಸು ಅಡ್ಡ ಬರುತ್ತಿರಲಿಲ್ಲವಾದ್ದರಿಂದ ಹುಲಿಯಜ್ಜಿ ಎಂಬ ಸಿನಿಮಾದಲ್ಲಿ ಪ್ರಭಾಕರ್ ನಿಜವಾದ ಹುಲಿಯೊಂದರ ಜೊತೆ ನೇರವಾಗಿ ರಿಯಲ್ ಆಗಿ ಫೈಟ್ ಮಾಡಿದ್ದರಿಂದ ಆಗಿನಿಂದ ಪ್ರಭಾಕರ್ನ ಎಲ್ಲರೂ ಟೈಗರ್ ಪ್ರಭಾಕರ್ ಅಂತ ಕರೆಯಲು ಆರಂಭಿಸಿದ್ರು. ಇದರಿಂದ ತಮಿಳು ಮತ್ತು ತೆಲುಗು ಫಿಲಂ ಇಂಡಸ್ಟ್ರಿಯವರ ಕಣ್ಣು ಪ್ರಭಾಕರ್ ಮೇಲೆ ಬಿದ್ದು ಆಗಿನ ಕಾಲದ ತೆಲುಗಿನ ಪ್ರಖ್ಯಾತ ನಟ NTR ಜೊತೆ ಲಾಯರ್ ವಿಶ್ವನಾಥ್ ಎಂಬ ಸಿನಿಮಾದಲ್ಲಿ ಪ್ರಭಾಕರ್ಗೆ ಮುಖ್ಯ ಪಾತ್ರವೊಂದರಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಆ ಸಿನಿಮಾ ಕೂಡ ಹಿಟ್ಟಾಗಿದ್ದರಿಂದ ಅಲ್ಲಿಂದ ಆಚೆಗೆ ಪ್ರಭಾಕರ್ಗೆ ಕೈತುಂಬ ಸಂಭಾವನೆ ಸಿಗಲು ಆರಂಭವಾಗಿ ಜೀವನ ತಕ್ಕ ಮಟ್ಟಿಗೆ ಚೆನ್ನಾಗಾಗಿದ್ದರಿಂದ ಮನೆಯವರೆಲ್ಲ ಸೇರಿ ಮೇರಿ ಎಂಬ ಹುಡುಗಿ ಜೊತೆ ಪ್ರಭಾಕರ್ಗೆ ಮದುವೆ ಮಾಡಿ ಇವರಿಬ್ಬರ ಅನ್ಯೋನ್ಯ ಸಂಸಾರಕ್ಕೆ ಸಾಕ್ಷಿಯಾಗಿ ಗೀತಾ, ಭಾರತಿ ಎಂಬ ಹೆಣ್ಣು ಮಕ್ಕಳು, ವಿನೋದ್ ಎಂಬ ಒಂದು ಗಂಡು ಮಗು ಜನಿಸಿತು. ಇನ್ನು ಈ ರೀತಿ ಮಕ್ಕಳು ಹುಟ್ಟಿದ ನಂತರ ಪ್ರಭಾಕರ್ಗೆ ಜೀವನದಲ್ಲಿ ಜವಾಬ್ದಾರಿ ಬಂದು ಕೇವಲ ವಿಲನ್ ಪಾತ್ರಗಳಲ್ಲಿ ನಟಿಸ್ತಾನೆ ಇದ್ರೆ ಹೆಚ್ಚು ದಿನ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇರೋಕೆ ಆಗಲ್ಲ ಅಂತ ಹೀರೋ ರೋಲ್ಗೂ ಪ್ರಯತ್ನ ನಡೆಸ್ತಾ ಇದ್ದಾಗಲೇ 1983ನೇ ಇಸ್ವಿಯಲ್ಲಿ ಮುತ್ತೈದೆ ಭಾಗ್ಯ ಎಂಬ ಸಿನಿಮಾ ಒಂದು ಶುರುವಾಗಿ ಆ ಸಿನಿಮಾನ ನಿರ್ದೇಶನ ಮಾಡುತ್ತಿದ್ದಂತಹ ಚಂದ್ರಶೇಖರ್ ಶರ್ಮಾ ಪ್ರಭಾಕರ್ಗೆ ತುಂಬಾನೇ ಆಪ್ತ ಆಗಿದ್ದರಿಂದ ಆ ಸಿನಿಮಾದಲ್ಲಿ ಹೀರೋ ಪಾತ್ರದಲ್ಲಿ ನಟಿಸುವ ಅವಕಾಶ ಪ್ರಭಾಕರ್ಗೆ ಸಿಕ್ಕಿತ್ತು. ಆದ್ರೆ ಯಾವಾಗ ಪ್ರಭಾಕರ ಸಿನಿಮಾಗೆ ಹೀರೋ ಅಂತ ಗೊತ್ತಾಯ್ತೋ ತಕ್ಷಣ ಚಿತ್ರರಂಗದಲ್ಲಿ ಇರೋರೆಲ್ಲ ಈ ಸಿನಿಮಾ ಹಿಟ್ಟಾಗಲ್ಲ, ದಾರುಣವಾಗಿ ಸೋತೋಗುತ್ತೆ ಅಂತ ಮಾತನಾಡಲು ಆರಂಭಿಸಿದ್ರು. ಆದ್ರೆ ಪ್ರಭಾಕರ್ ಅದೃಷ್ಟಕ್ಕೆ ಈ ಮುತ್ತೈದೆ ಭಾಗ್ಯ ಸಿನಿಮಾ ಬರ್ತಿ 25 ವಾರಗಳ ಕಾಲ ಪ್ರದರ್ಶನ ಕಂಡು ಸೂಪರ್ ಡೂಪರ್ ಹಿಟ್ ಆಗಿದ್ದರಿಂದ ಅಲ್ಲಿಂದ ಆಚೆಗೆ ಪ್ರಭಾಕರ್ ಮತ್ತೆ ಇನ್ನೆಂದೂ ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ಹುಲಿಯ ಬುಲಿ, ಪ್ರೇಮ ಯುದ್ಧ, ಕದೀಮ ಕಳ್ಳರು, ಗಾಯತ್ರಿ ಮದುವೆ ಅಂತ ಸಿನಿಮಾಗಳಲ್ಲಿ ಹೀರೋ ಆಗಿ ನಟಿಸುತ್ತಾ ಫುಲ್ ಬ್ಯುಸಿಯಾಗಿ ಹೋದ್ರು. ಈ ರೀತಿ ಎಲ್ಲ ಚೆನ್ನಾಗಿ ನಡೀತಿರುವಂತಹ ಸಂದರ್ಭದಲ್ಲೇ ಪ್ರಭಾಕರ್ಗೆ ಹುಲಿಯಾದ ಕಾಳ ಎಂಬ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಆ ಸಿನಿಮಾದಲ್ಲಿ ಹೀರೋಯಿನ್ ಪಾತ್ರದಲ್ಲಿ ನಟಿಸಿದ್ದಂತಹ ಜೈಮಾಲಾ ಜೊತೆ ಪ್ರಭಾಕರ್ಗೆ ಒಳ್ಳೆ ಸ್ನೇಹ ಅನ್ನುವುದು ಬೆಳೆದು ನಂತರ ಅದು ಪ್ರೀತಿಯಾಗಿ ಇಬ್ಬರು ಒಬ್ಬರನ್ನೊಬ್ಬರು ಗುಟ್ಟಾಗಿ ತುಂಬಾನೇ ಪ್ರೀತಿಸಲು ಆರಂಭಿಸಿದ್ರು. ಆದ್ರೆ ಯಾವಾಗ ಪ್ರಭಾಕರ್ ಜೈಮಾಲಾ ಅಭಿನಯದ ಜಿದ್ದು ಸಿನಿಮಾ ಆರಂಭವಾಯಿತೋ ಇವರಿಬ್ಬರ ಮಧ್ಯ ಪ್ರೀತಿ ಪ್ರೇಮದ ಸಂಬಂಧ ಇರುವ ವಿಷಯ ಎಲ್ಲರಿಗೂ ಗೊತ್ತಾಗಿ ಸಿನಿಮಾ ರಿಲೀಸ್ ಟೈಮಲ್ಲಿ ಪತ್ರಿಕೆಗಳಲ್ಲೂ ಅದು ಬಂದಿದ್ದರಿಂದ ಆ ಕಾಲದಲ್ಲಿ ಈ ರೀತಿ ಹೆಂಡತಿಗೆ ಮೋಸ ಮಾಡಿ ಎರಡೆರಡು ಮದುವೆ ಆಗುವುದನ್ನ ಜನ ಅಷ್ಟಾಗಿ ಒಪ್ಪುತ್ತಿರಲಿಲ್ಲವಾದ್ದರಿಂದ ಜನರಿಗೆಲ್ಲ ಬೇಜಾರಾಗಿ ಜಿದ್ದು ಸಿನಿಮಾನ ಬಹುತೇಕ ಮಹಿಳೆಯರು ನೋಡಲಿಲ್ಲವಾದ್ದರಿಂದ ಸೂಪರ್ ಡೂಪರ್ ಹಿಟ್ ಆಗಬೇಕಾಗಿದ್ದಂತಹ ಸಿನಿಮಾ ತಕ್ಕ ಮಟ್ಟಿಗೆ ಪ್ರದರ್ಶನ ಕಂಡಿತ್ತು. ಇನ್ನು ಈ ಸಿನಿಮಾ ರಿಲೀಸ್ ಆದ ನಂತರ ಈ ವಿಷಯ ಪ್ರಭಾಕರ್ ಹೆಂಡತಿಗೆ ತಿಳಿದು ಪ್ರಭಾಕರ್ ಮತ್ತು ಪ್ರಭಾಕರ್ ಹೆಂಡತಿ ಮೇರಿ ನಡುವೆ ಭಿನ್ನಾಭಿಪ್ರಾಯ ಬಂದು ಮನಸ್ತಾಪ ಆಗಿ ಇಬ್ರು ಒಬ್ಬರಿಂದ ಒಬ್ಬರು ದೂರ ಆಗಿದ್ರು. ಇನ್ನು ಆಗ ಪ್ರಭಾಕರ್ಗೆ ಜೈಮಾಲಾ ಇನ್ನೂ ಹತ್ರ ಆಗಿ ಇಬ್ರು ಒಂದೇ ಮನೆಯಲ್ಲಿ ಒಟ್ಟಿಗೆ ಸಹಜೀವನ ಮಾಡಲು ಆರಂಭಿಸಿ 1985ನೇ ಇಸ್ವಿಯಲ್ಲಿ ಪ್ರಭಾಕರ್ ಜೈಮಾಲಾನೇ ಮದುವೆಯಾಗಿ ಇವರಿಬ್ಬರ ಅನ್ಯೋನ್ಯ ಸಂಸಾರಕ್ಕೆ ಸಾಕ್ಷಿಯಾಗಿ ಸೌಂದರ್ಯ ಎಂಬ ಒಂದು ಹೆಣ್ಣು ಮಗು ಕೂಡ ಜನಿಸಿತ್ತು. ಇನ್ನು ಇಷ್ಟೆಲ್ಲ ಆದ ನಂತರ ಪ್ರಭಾಕರ್ ತನ್ನ ಸಿನಿಮಾಗಳನ್ನ ತಾನೇ ನಿರ್ದೇಶನ ಕೂಡ ಮಾಡಲು ಆರಂಭಿಸಿ ಶಕ್ತಿ, ಬಿಡಿಸದ ಬಂದ, ಕಲಿಯುಗ ಭೀಮಾ, ಬಾಂಬೆ ದಾದಾ ಅಂತ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ನಿರ್ದೇಶನ ಕೂಡ ಮಾಡುತ್ತಾ ಆ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿ ಪ್ರಭಾಕರ್ಗೆ ಒಳ್ಳೆ ಹೆಸರೇ ಬಂತು. ಆದ್ರೆ ಅದೇ ಸಿನಿಮಾದ ಫೈಟಿಂಗ್ ಸೀನ್ ನಲ್ಲಿ ಆಕ್ಟ್ ಮಾಡುತ್ತಿದ್ದಾಗಲೇ ಬಹಳಷ್ಟು ವರ್ಷಗಳ ಹಿಂದೆ ಮೂಳೆ ಮುರಿದಿದ್ದ ಕಾಲಿಗೆ ಮತ್ತೆ ಏಟು ಬಿದ್ದು ಆ ಗಾಯ ದೊಡ್ಡದಾಗಿ ನೋವು ವಿಪರೀತ ಆಗಲು ಆರಂಭವಾಗಿ ಆ ನೋವು ತಡೆಯೋಕೆ ಪ್ರಭಾಕರ್ ಕೈಲಿ ಆಗದೆ ಹಾಸ್ಪಿಟಲ್ಗೆ ಸೇರಿದಾಗ ಡಾಕ್ಟರ್ಗಳು ತಕ್ಷಣ ಆಪರೇಷನ್ ಮಾಡಬೇಕು, ಜೊತೆಗೆ 1 ರಿಂದ 2 ವರ್ಷಗಳ ಕಾಲ ಬೆಡ್ ರೆಸ್ಟ್ ಕೂಡ ಬೇಕಾಗುತ್ತೆ ಅಂತ ಹೇಳಿದ್ರಿಂದ ಪ್ರಭಾಕರ್ ಆಗ ಆ ಡಾಕ್ಟರ್ಗಳು ಹೇಳಿದ್ದನ್ನ ನೆಗ್ಲೆಕ್ಟ್ ಮಾಡಿದ್ರಿಂದ ಕಾಲಿನ ನೋವು ಇನ್ನೂ ಜಾಸ್ತಿಯಾಗಿ ಏಟು ಬಿದ್ದ ಜಾಗದ ನರಕ್ಕೇನೆ ಊನವಾಗಿ ರಕ್ತ ಪರಿಚಲನೆ ಕೂಡ ಸರಿಯಾಗಿ ಆಗದೆ ಒಳೊಳಗೆ ಕಾಲು ಕೊಳೆಯಲು ಆರಂಭವಾಗಿ ವಾಸನೆ ಬರುತ್ತಾ ಇದ್ದುದರಿಂದ ಆ ನೋವನ್ನ ಕಂಟ್ರೋಲ್ ಮಾಡಲು ಆಗದೆ ದನದ ಮಾಂಸ ಕೂಡ ಕಾಲಿಗೆ ಟೈಟ್ ಆಗಿ ಬ್ಯಾಂಡೇಜ್ ಮಾಡಿ ಶೂಟಿಂಗ್ಗೆ ಹೋಗಲು ಆರಂಭಿಸಿದ್ರು. ಇನ್ನು ಇದರಿಂದ ಆರಂಭದಲ್ಲಿ ನೋವು ತಕ್ಕ ಮಟ್ಟಿಗೆ ಕಡಿಮೆ ಆಗಿತ್ತಾದ್ರೂ ಬರುಬರುತ್ತಾ ಆ ಸಮಸ್ಯೆ ಬಹಳನೇ ಜಾಸ್ತಿ ಆಗಿದ್ದರಿಂದ ನೋವು ಮರೆಯಲು ಕುಡಿಯಲು ಕೂಡ ಆರಂಭಿಸಿ ಯಾವಾಗಲೂ ನಶೆಯಲ್ಲಿ ಇರುತ್ತಾ ಇದ್ದುದರಿಂದ ಇದನ್ನೆಲ್ಲ ನೋಡುತ್ತಿದ್ದ ಜೈಮಾಲಾಗೆ ಬೇಜಾರಾಗಿ ಪ್ರಭಾಕರ್ಗೆ ಡೈವರ್ಸ್ ಕೊಟ್ಟು ಆತನಿಂದ ದೂರಾಗಿ ರಾಮಚಂದ್ರ ಎಂಬುವರನ್ನ ಎರಡನೇ ಮದುವೆ ಆಗಿದ್ರು. ನಂತರ ಈ ವಿಷಯ ಪೇಪರ್ಲೆಲ್ಲ ಬಂದು ಪ್ರಭಾಕರ್ಗೆ ಅವಮಾನ ಆದಂತಾಗಿ ಇದೇ ನೋವಿನಲ್ಲಿ ಇನ್ನೂ ಕುಡಿಯಲು ಆರಂಭಿಸಿ ಅದೇ ಸಮಯಕ್ಕೆ ಸರಿಯಾಗಿ ರೇಂಜರ್ ಎಂಬ ಸಿನಿಮಾದಲ್ಲಿ ಪ್ರಭಾಕರ್ಗೆ ನಟಿಸುವ ಅವಕಾಶ ಸಿಕ್ಕಿ ಆ ಸಿನಿಮಾದಲ್ಲಿ ನಟಿಸುವಂತಹ ಸಂದರ್ಭದಲ್ಲಿ ಅದೇ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ನಟಿಸುತ್ತಿದ್ದ ಅಂಜು ಎಂಬ ಕೇವಲ 17 ವರ್ಷದ ಹುಡುಗಿ ಜೊತೆ ಇವರಿಗೆ ಸ್ನೇಹವಾಗಿ ಅಂಜುವಿನ ಅಂದ ಚಂದ ತುಂಬಾನೇ ಇಷ್ಟ ಆಗಿ ತಾನು ಆಗ ತಾನೇ ಹೊಸದಾಗಿ ನಿರ್ದೇಶನ ಮಾಡಲು ಆರಂಭಿಸಿದ ಕಿಂಗ್ ಎಂಬ ಸಿನಿಮಾಗೆ ಪ್ರಭಾಕರ್ ಈಕೆಯನ್ನೇ ಹೀರೋಯಿನ್ ಆಗಿ ಫಿಕ್ಸ್ ಮಾಡಿ ಈ ಕಿಂಗ್ ಸಿನಿಮಾದಲ್ಲಿ ನಟಿಸುತ್ತಿರುವಂತಹ ಸಂದರ್ಭದಲ್ಲೇ ಅದಾಗಲೇ ಮದುವೆಯಾಗಿ ಇಬ್ಬರು ಹೆಂಡತಿರು ಬಿಟ್ಟೋಗಿದ್ರೂ ಬುದ್ಧಿ ಬಾರದೆ ಸಾಮಾನ್ಯವಾಗಿ ಯಾರೂ ಮಾಡದ ತಪ್ಪನ್ನ ಪ್ರಭಾಕರ್ ಮಾಡಿದ್ರು. ಅದೇ ಈ ಅಂಜುನ ಪ್ರೀತಿ ಮಾಡಿ ಆಕೆಯನ್ನ ಮದುವೆ ಆಗ್ಬೇಕು, ಅದು ಮೂರನೇ ಮದುವೆನ ಅಂತ ಅಂದ್ಕೊಂಡಿದ್ರು. ಇನ್ನು ಈ ಪ್ರಭಾಕರ್ ಅದೃಷ್ಟನೋ ಇಲ್ಲ ದುರದೃಷ್ಟನೋ ಮೊದಲಿಗೆ ಅಂಜು ಒಪ್ಪಲಿಲ್ಲವಾದ್ರೂ ನಂತರ ಈತ ಕರ್ನಾಟಕದಲ್ಲಿ ಆ ಸಮಯದಲ್ಲಿ ಬಹಳ ದೊಡ್ಡ ಸೂಪರ್ ಸ್ಟಾರ್ ಆಗಿದ್ದರಿಂದ ಮತ್ತು ಕೈ ತುಂಬಾ ಸಂಭಾವನೆ ತೆಗೆದುಕೊಳ್ಳುತ್ತಾ ಇದ್ದರಿಂದ ಆಕೆ ಕೂಡ ನನ್ನ ಜೀವನ ಸೆಟ್ಲ್ ಆಗುತ್ತೆ ಅಂತ ಒಪ್ಕೊಂಡಿದ್ಲು. ಆದ್ರೆ ಈ ರೀತಿ ಅಂಜುವನ್ನ ಮದುವೆಯಾದ ಕೆಲವೇ ದಿನಕ್ಕೆ ಆಕೆ ಕೂಡ ಅರ್ಜುನ್ ಎಂಬ ಮಗುವಿಗೆ ಜನ್ಮ ಕೊಟ್ಟಿದ್ಲು. ಆದ್ರೆ ಅದ್ಯಾವಾಗ ಈ ಅಂಜುಗೆ ಈ ಪ್ರಭಾಕರ್ಗೆ ಅದಾಗ್ಲೇ ಎರಡು ಮದುವೆ ಆಗಿದೆ, ಜೊತೆಗೆ ನನ್ನ ವಯಸ್ಸಿಗೆ ಬಂದಿರುವ ಒಬ್ಬ ಮಗನಿದ್ದಾನೆ ಎಂಬ ಸತ್ಯ ಗೊತ್ತಾಯ್ತೋ ಆಕೆಗೆ ಮನಸ್ಸು ಒಡೆದಂತಾಗಿ ಅಷ್ಟೊತ್ತಿಗೆ ಪ್ರಭಾಕರ್ ಸ್ಟಾರ್ ವ್ಯಾಲ್ಯೂ ಕೂಡ ಕಡಿಮೆಯಾಗಿ ಮಾಡಿದ ಎಲ್ಲಾ ಸಿನಿಮಾಗಳು ಸೋಲುತ್ತಾ ಇದ್ದುದರಿಂದ ಈತನಿಂದ ದೂರ ಆಗಿ ತಾಯಿ ಮನೆಗೆ ಕೇರಳಗೆ ಹೊರಟೋದ್ಲು. ಇನ್ನು ಅದೇ ಸಮಯದಲ್ಲಿ ಪ್ರಭಾಕರ್ ಕಾಲಿನ ಸಮಸ್ಯೆ ವಿಪರೀತ ಜಾಸ್ತಿಯಾಗಿ ಆಗಿನ ಕಾಲದ ಯಾವ ಪ್ರೊಡ್ಯೂಸರು ಡೈರೆಕ್ಟ್ರು ಪ್ರಭಾಕರ್ನ ಹೀರೋ ಮಾಡಿಕೊಂಡು ಸಿನಿಮಾ ಮಾಡಲು ಮನಸ್ಸು ಮಾಡುತ್ತಿರಲಿಲ್ಲವಾದ್ದರಿಂದ ಪ್ರಭಾಕರ್ಗೆ ಸಿನಿಮಾಗಳಲ್ಲಿ ಆಫರೇ ಇಲ್ಲದೆ ತಾನೇ ಹೀರೋ ಆಗಿ ಪ್ರೊಡ್ಯೂಸರ್ ಮತ್ತು ಡೈರೆಕ್ಟರ್ ಆಗಿ ಮಿಸ್ಟರ್ ಡಿಯರ್ ಟೈಗರ್ ಅರ್ಜುನ್ ಅಭಿಮನ್ಯು ಎಂಬ ಸಿನಿಮಾನ ನಿರ್ದೇಶನ ಮಾಡಿದ್ದರಾದ್ರೂ ಆ ಎರಡೂ ಸಿನಿಮಾಗಳು ದಾರುಣವಾಗಿ ಸೋತೋಗಿ ಫುಲ್ ಲಾಸ್ ಆಗಿ ಅಲ್ಲಿವರೆಗೆ ಸಂಪಾದನೆ ಮಾಡಿದ ಹಣ ಎಲ್ಲ ಆಸ್ಪತ್ರೆ ಟ್ರೀಟ್ಮೆಂಟ್ಗೆ ಮತ್ತು ಈ ರೀತಿ ಕೆಟ್ಟ ಕೆಟ್ಟ ಸಿನಿಮಾಗಳನ್ನು ತೆಗೆಯಲು ಖರ್ಚಾಗಿ ಸಾಲ ಜಾಸ್ತಿ ಆಗಿತ್ತು. ಇದರಿಂದ ಆಗ ತನ್ನ ಜೀವನ ಅಂತೂ ಹಾಳಾಗೋಯ್ತು, ಇನ್ನು ಉಳಿದಿರುವ ನನ್ನ ಮಗನ ಜೀವನನಾದ್ರೂ ಸರಿ ಹೋಗ್ಲಿ ಅಂತ ಹೇಳಿ ಅದಾಗ್ಲೇ 20 ವರ್ಷ ಆಗಿದ್ದ ವಿನೋದ್ನ ಸಿನಿಮಾ ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿಸಿ ತನಗೆ ಪರಿಚಯ ಇದ್ದ PN ಸತ್ಯನ ಡೈರೆಕ್ಟರ್ನಾಗಿ ಮಾಡಿ ದಿಲ್ ಎಂಬ ಸಿನಿಮಾನ ಆರಂಭಿಸಿದ್ರು. ಆದ್ರೆ ವಿನೋದ್ ಈ ರೀತಿ ಹೀರೋ ಆಗಿ ನಟಿಸಿದ್ದಂತಹ ಈ ಸಿನಿಮಾ ರಿಲೀಸ್ ಆಗೋ ಮುಂಚೆನೆ ಪ್ರಭಾಕರ್ಗೆ ಇದ್ದ ಕಾಲಿನ ಸಮಸ್ಯೆ ಜಾಸ್ತಿ ಆಗಿ ಕುಡಿತದ ಚಟ ಬೇರೆ ಜಾಸ್ತಿ ಆಗಿದ್ದರಿಂದ ಶುಗರ್ ಕೂಡ ಬಂದು ಆರೋಗ್ಯ ಸಂಪೂರ್ಣ ಕೆಟ್ಟು ಜಾಂಡೀಸ್ ಬಂದಿತ್ತು. ಆಗ ಹಾಸ್ಪಿಟಲ್ಗೆ ಪ್ರಭಾಕರ್ನ ಸೇರಿಸಿದಾಗ ಆಗೋ ಈಗೋ ಪ್ರಭಾಕರ್ ಬಚಾವಾಗಿದ್ರು. ಇದರಿಂದ ಡಾಕ್ಟರ್ಗಳು ಇನ್ ಮುಂದೆ ಯಾವುದೇ ಕಾರಣಕ್ಕೂ ಕುಡಿಬಾರದು ಅಂತ ಪ್ರಭಾಕರ್ಗೆ ಕಂಡೀಷನ್ ಹಾಕಿದ್ರು. ಆದ್ರೆ ಅದನ್ನ ನೆಗ್ಲೆಕ್ಟ್ ಮಾಡಿ ಪ್ರಭಾಕರ್ ಕುಡಿದಿದ್ದರಿಂದ ಸೀರಿಯಸ್ ಆಗಿ ಕೇವಲ 51ನೇ ವರ್ಷಕ್ಕೆ ಪ್ರಾಣ ಹೊರಟೋಗಿತ್ತು. ಇನ್ನು ಇಷ್ಟೆಲ್ಲ ಆದ ನಂತರ ಅವರ ದೇಹ ಆಸ್ಪತ್ರೆಯಿಂದ ಆಚೆ ತರಲು ಬಿಲ್ ಕಟ್ಟಲು ಹಣ ಇಲ್ಲದೆ ಅಂಬರೀಷ್ ಆಗ 5 ಲಕ್ಷ ರೂಪಾಯಿ ಬಿಲ್ ಕಟ್ಟಿದ್ದರಿಂದ ಆಗೋ ಈಗೋ ದೇಹ ಆಚೆ ಕೊಟ್ಟಿದ್ರು. ಸಂಪಾದನೆ ಮಾಡಿದ ಹಣ ಎಲ್ಲ ಪ್ರಭಾಕರ್ ಕೆಟ್ಟ ಸಿನಿಮಾಗಳನ್ನ ತೆಗೆದು ಕಳೆದುಕೊಂಡಿದ್ರು. ಆಸ್ತಿ ಒಂದು ಚೂರು ಇರಲಿಲ್ಲ. ಆಗ ವಿನೋದ್ ಪ್ರಭಾಕರ್ ಅಭಿನಯದ ದಿಲ್ ಸಿನಿಮಾ ರಿಲೀಸ್ ಆಗಿ ಅದು ಅಟ್ಟರ್ ಫ್ಲಾಪ್ ಆದ್ರೂ ಪ್ರಭಾಕರ್ ಮಗ ಎಂಬ ಕಾರಣಕ್ಕೆ ಮತ್ತೆ ಪಟಿಂಗ, ಮಹಾನಗರ ಸಿನಿಮಾಗಳಲ್ಲಿ ವಿನೋದ್ ಪ್ರಭಾಕರ್ಗೆ ನಟಿಸುವ ಅವಕಾಶ ಸಿಕ್ಕಿತ್ತಾದ್ರೂ ಆ ಸಿನಿಮಾಗಳು ದಾರುಣವಾಗಿ ಸೋತು ಹೋಗಿದ್ದರಿಂದ ಮತ್ತೆ ವಿನೋದ್ ಪ್ರಭಾಕರ್ನ ಹೀರೋ ಆಗಿ ಮಾಡಿಕೊಂಡು ಸಿನಿಮಾ ತೆಗೆಯಲು ಯಾವ ಡೈರೆಕ್ಟ್ರು, ಪ್ರೊಡ್ಯೂಸರ್ ಇಷ್ಟಪಡದೆ ಸಣ್ಣ ಪುಟ್ಟ ಪಾತ್ರಗಳಲ್ಲಿ, ಗೆಸ್ಟ್ ರೋಲ್ಗಳಲ್ಲಿ ವಿನೋದ್ ಪ್ರಭಾಕರ್ ನಟಿಸ್ತಾ ಇದ್ದಾಗಲೇ ದರ್ಶನ್ ಅಲ್ಲಿವರೆಗೆ ಸಿನಿಮಾಗಳಲ್ಲಿ ನಟಿಸಿದ್ದ ಹಳೆ ಖಳನಾಯಕರ ಮಕ್ಕಳುಗಳನ್ನೆಲ್ಲ ಸೇರಿಸಿಕೊಂಡು ನವಗ್ರಹ ಅಂತ ಸಿನಿಮಾವೊಂದನ್ನು ಆರಂಭಿಸಿ ತಾನ್ ವಿಲನ್ ಆದ್ರೂ ಪರವಾಗಿಲ್ಲ ಅಂತ ಆ ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ಗೆ ಒಳ್ಳೆ ರೋಲ್ ಕೊಟ್ಟಿದ್ರಿಂದ ನಂತರ ಈ ಸಿನಿಮಾ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಗಿ ವಿನೋದ್ ಪ್ರಭಾಕರ್ಗೆ ಒಳ್ಳೆ ಹೆಸರು ಬಂದು ಮತ್ತೆ ಬ್ಯುಸಿಯಾಗಿ ಓರಿ, ಗಜೇಂದ್ರ, ಬೆಳ್ಳಿ, ಟೈಸನ್ ಎಂಬ ಸಿನಿಮಾಗಳಲ್ಲಿ ವಿನೋದ್ ಅಭಿನಯಿಸಿದ್ರು. ಆದ್ರೆ ಈ ರೀತಿ ಎಷ್ಟೇ ಸಿನಿಮಾಗಳಲ್ಲಿ ನಟಿಸಿದ್ರು ಕೂಡ ವಿನೋದ್ ಪ್ರಭಾಕರ್ಗೆ ಸರಿಯಾದ ಗೈಡೆನ್ಸೇ ಸಿಗದೆ, ಸಪೋರ್ಟೇ ಸಿಗದೆ ಇದ್ದರಿಂದ ಮತ್ತು ಈತ ನಟಿಸಿದ ಸಿನಿಮಾ ಕಥೆನೂ ಅಷ್ಟಾಗಿ ಚೆನ್ನಾಗಿರ್ಲಿಲ್ಲವಾದ್ರಿಂದ ಇವರ ಸಿನಿಮಾಗಳೆಲ್ಲ ದಾರುಣವಾಗಿ ಸೋತೋಗಿ ನಟಿಸಿದ ಸಿನಿಮಾಗಳು ಒಳ್ಳೆ ಹೆಸರನ್ನ ಕೂಡ ತಂದು ಕೊಡದೆ ಹೋದ್ವು. ಇನ್ನು ಇದೇ ಮಧ್ಯದಲ್ಲಿ ವಿನೋದ್ ಕಾಲೇಜು ದಿನಗಳಲ್ಲಿ ಆಂಧ್ರ ಪ್ರದೇಶ ಮೂಲದ ನಿಶಾ ಎಂಬ ಹುಡುಗಿನ ಪ್ರೀತಿಸಲು ಆರಂಭಿಸಿ ಇವರಿಬ್ಬರ ಮಧ್ಯ ಫೋನ್ ನಂಬರ್ ಕೂಡ ಎಕ್ಸ್ಚೇಂಜ್ ಆಗಿ ಇಬ್ರು ಒಬ್ಬರ ಜೊತೆ ಒಬ್ಬರು ದಿನನಿತ್ಯ ಮಾತನಾಡಲು ಆರಂಭಿಸಿ ಅವಳನ್ನೇ ಮದುವೆ ಆಗ್ಬೇಕು ಅಂತ ವಿನೋದ್ ಅಂದ್ಕೊಂಡಿದ್ರು. ಆದ್ರೆ ವಿನೋದ್ ಪ್ರಭಾಕರ್ನ ನಿಶಾ ಮದುವೆ ಆಗೋದು ನಿಶಾ ತಂದೆ ತಾಯಿಗೆ ಇಷ್ಟ ಇರಲಿಲ್ಲವಾದ್ದರಿಂದ ಅವರು ಇವರಿಬ್ಬರ ಮದುವೆಗೆ ಒಪ್ಪಿರಲಿಲ್ಲ. ಆದ್ರೆ ನಿಶಾ ನಾನು ಮದುವೆ ಅಂತ ಆದ್ರೆ ಅದು ವಿನೋದ್ನೇ, ಬೇರೆ ಯಾರನ್ನೂ ಆಗಲ್ಲ ಅಂತ ಹಠಕ್ಕೆ ಬಿದ್ದಿದ್ದರಿಂದ ಅವರಿಗೂ ಬೇರೆ ದಾರಿ ಇಲ್ಲದೆ ವಿನೋದ್ ಜೊತೆ ನಿಶಾಗೆ ಮದುವೆ ಮಾಡಿಕೊಟ್ಟಿದ್ರು. ಇನ್ನು ಅಲ್ಲಿಂದ ಆಚೆಗೆ ವಿನೋದ್ಗೆ ಬೆಂಬಲವಾಗಿ ನಿಶಾ ಸಪೋರ್ಟ್ ಮಾಡಲು ಆರಂಭಿಸಿದ್ರಿಂದ ಮತ್ತೆ ಇವರು ಸಿನಿಮಾಗಳಲ್ಲಿ ಬ್ಯುಸಿಯಾಗಿ ಕ್ರ್ಯಾಕ್, ರಗಡ್, ಶಾಡೋ ಎಂಬ ಸಿನಿಮಾಗಳಲ್ಲಿ ನಟಿಸಿದ್ರು. ಇನ್ನು ಆ ಸಿನಿಮಾಗಳು ಹಿಟ್ ಆಗದೆ ಹೋದ್ರು ಆ ಸಿನಿಮಾಗಳಲ್ಲಿ ವಿನೋದ್ ಪ್ರಭಾಕರ್ ಆಕ್ಟಿಂಗ್ ಚೆನ್ನಾಗಿದ್ದರಿಂದ ಮತ್ತೆ ದರ್ಶನ್ ತಾನು ನಟಿಸುತ್ತಿದ್ದ ರಾಬರ್ಟ್ ಎಂಬ ಸಿನಿಮಾದಲ್ಲಿ ವಿನೋದ್ ಪ್ರಭಾಕರ್ಗೆ ಪ್ರಮುಖ ಪಾತ್ರದಲ್ಲಿ ನಟಿಸುವ ಅವಕಾಶ ಕೊಟ್ಟು ನಂತರ ಆ ಸಿನಿಮಾ ಕೂಡ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದರಿಂದ ಇವರಿಗೆ ಒಳ್ಳೆ ಸ್ಟಾರ್ ವ್ಯಾಲ್ಯೂ ಬಂದು ವರದಾ ಎಂಬ ಸಿನಿಮಾದಲ್ಲಿ ನಟಿಸುತ್ತಾ ತಾನೇ ಮತ್ತೆ ಪ್ರೊಡ್ಯೂಸರ್ ಆಗಬೇಕು ಅಂತ ಅಂದುಕೊಂಡು ಇದಕ್ಕೆ ವಿನೋದ್ ಹೆಂಡತಿ ನಿಶಾ ಕೂಡ ಸಪೋರ್ಟ್ ಮಾಡಿದ್ರಿಂದ ತಾನೇ ಹೀರೋ ಆಗಿ ಲಂಕಾಸುರ ಎಂಬ ಸಿನಿಮಾನ ಆರಂಭಿಸಿದ್ರು. ಇನ್ನು ಈ ಸಮಯದಲ್ಲೇ ವಿನೋದ್ ಪ್ರಭಾಕರ್ಗೆ ಮಾದೇವ ಎಂಬ ಆಕ್ಷನ್ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿ ವಿನೋದ್ ಕೂಡ ಅದರಲ್ಲಿ ಒಳ್ಳೆ ಆಕ್ಟಿಂಗ್ ಮಾಡಿ ಫೈಟ್ಸ್ ಮಾಡಿ ಆ ಸಿನಿಮಾನ ರಿಲೀಸ್ ಮಾಡಿದಾಗ ಸಿನಿಮಾ ತಕ್ಕ ಮಟ್ಟಿಗೆ ಚೆನ್ನಾಗಿದ್ರು ಕೂಡ ಮಾಲ್ಗಳವರು ಈ ಮಾದೇಶ ಸಿನಿಮಾದ ಶೋಗಳನ್ನ ಕಡಿಮೆ ಮಾಡಿ ಕೆಲವು ಕಡೆ ಕಿತ್ತು ಹಾಕಿ ಬೇರೆ ಭಾಷೆಯ ಸಿನಿಮಾಗಳನ್ನ ಹಾಕಿಕೊಂಡಿದ್ದರಿಂದ ವಿನೋದ್ ಪ್ರಭಾಕರ್ಗೆ ಬೇಜಾರಾಗಿ ಈಗ ಇದನ್ನು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ ಅಂತ ಸಿನಿಮಾ ಇಂಡಸ್ಟ್ರಿಯಲ್ಲಿರುವ ಶಿವರಾಜ್ ಕುಮಾರ್ ಮತ್ತು ravichandran ಗಮನಕ್ಕೆ ತಂದಾಗ ಅವರಿಬ್ರು ಇದ್ರ ಬಗ್ಗೆ ತಲೆಯನ್ನೇ ಕೆಡಿಸ್ಕೊಳ್ಳದೆ ಇದ್ದರಿಂದ ದರ್ಶನ್ ಹತ್ರ ಎಲ್ಪ್ ಕೇಳಿದ್ರು. ಆದ್ರೆ ಅದ್ಯಾವಾಗ ಕಳೆದ ವರ್ಷ ದರ್ಶನ್ ಜೈಲ್ಗೆ ಹೋದ್ರು ಕೂಡ ಯಾವೊಬ್ಬ ಸಿನಿಮಾ ನಟನೂ ಕೂಡ ದರ್ಶನ್ ಪರವಾಗಿ ಮಾತನಾಡದೆ ಸಹಾಯ ಮಾಡದಿದ್ದರಿಂದ ದರ್ಶನ್ ಹೆಂಡತಿ ವಿಜಯಲಕ್ಷ್ಮಿಗೆ ಮತ್ತೆ ದರ್ಶನ್ಗೆ ಬೇಜಾರಾಗಿ ಸಿನಿಮಾದವ್ರಿಗೆ ನಿಯತ್ತಿಲ್ಲ, ಯಾರಿಗೋ ಹೆಲ್ಪ್ ಮಾಡಲು ಹೋಗಿ ನಮ್ಮ ಬದುಕು ಹಾಳಾಗೋದು ಬೇಡ ಅಂತೇಳಿ ದರ್ಶನ್ ವಿನೋದ್ ಪ್ರಭಾಕರ್ಗೆ ಯಾವುದೇ ರೀತಿಯ ಸಹಾಯ ಮಾಡಿಲ್ಲ. ಇದರಿಂದ ವಿನೋದ್ ಪ್ರಭಾಕರ್ ಒಂಟಿಯಾಗಿ ತಾನೇ ಬೀದಿಗಿಳಿದು ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇನ್ನು ಯಾವಾಗ ದೊಡ್ಡದಾಗಿ ಪತ್ರಿಕೆಗಳಲ್ಲಿ ಮತ್ತು ನ್ಯೂಸ್ನಲ್ಲಿ ಬಂತೋ ತಕ್ಷಣ ಮಾಲ್ಗಳವರು ಎಚ್ಚೆತ್ತುಕೊಂಡು ದಿನಕ್ಕೆ ಒಂದು ಶೋ ಎಕ್ಸ್ಟ್ರಾ ಕೊಡುವುದಾಗಿ ಹೇಳಿ ವಿನೋದ್ಗೆ ಸಮಾಧಾನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಟೈಗರ್ ಪ್ರಭಾಕರ್ ದೊಡ್ಡ ಸ್ಟಾರ್ ಆಗಿ 450ಕ್ಕಿಂತ ಅತಿ ಹೆಚ್ಚಿನ ಸಿನಿಮಾಗಳಲ್ಲಿ ನಟಿಸಿದ್ರು ಕೂಡ ದುಡಿದ ಹಣವನ್ನೆಲ್ಲ ವಿನಾಕಾರಣ ಖರ್ಚು ಮಾಡಿ ಸಾಯುವ ಕೊನೆಯಲ್ಲಿ ಚಿಕ್ಕ ವಯಸ್ಸಿನ ಹುಡುಗಿನ ಮದುವೆಯಾಗಿ ಹೆಸರು ಕೆಡಿಸಿಕೊಂಡು ಚಿಕ್ಕ ವಯಸ್ಸಿಗೆ ಪ್ರಾಣ ಬಿಟ್ಟಿದ್ದರಿಂದ ಈಗ ವಿನೋದ್ ಬಹಳನೇ ಕಷ್ಟಪಡುವಂತೆ ಆಗಿದೆ. ಅದಕ್ಕೆ ಹೇಳೋದು, ತಂದೆ ತಾಯಿ ಮಾಡಿದ ತಪ್ಪಿಗೆ ಪಾಪಕ್ಕೆ ಪ್ರಾಯಶ್ಚಿತನ ಮಕ್ಕಳು ಅಂತ ಅನಿಸ್ಕೊಂಡವರು ಅನುಭವಿಸಬೇಕಾಗುತ್ತೆ ಅಂತ. ಇನ್ನು ಇಂತಹ ಟೈಗರ್ ಪ್ರಭಾಕರ್ ಮತ್ತು ವಿನೋದ್ ಪ್ರಭಾಕರ್ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.